ಆರ್ ಅಶೋಕ್ ಅವರೇ ಈ ಮಾತು ಕೂಡ ಹೇಳಿದ್ರು, ಒಂದು ವೇಳೆ ಡಿ ಕೆ ಶಿವಕುಮಾರ್ ಇಲ್ಲ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇಲ್ಲ, ಒಂದ್ ವೇಳೆ ತ್ಯಜಿಸಿದ್ರೆ, ಕಾಂಗ್ರೆಸ್ ಸರ್ಕಾರವನ್ನ ತ್ಯಜಿಸಿದ್ರೆ ಇನ್ನೊಂದ್ ಮಾತು ಹೇಳ್ತಾರೆ ಅವರೇ, ನೆಗದ್ ಬಿಲ್ ನಲ್ಲಿಕಾಯಿ ಆಗುತ್ತೆ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದು.
ಅದೆಲ್ಲ ಸುಳ್ಳ್ರಿ. ನೋಡಿ, ಇಂದಿರಾ ಗಾಂಧಿ ಇದ್ರು, ಅವ್ರು ಹೋದ್ಮೇಲೆ ರಾಜೀವ್ ಗಾಂಧಿ ಬಂದ್ರು, ರಾಜೀವ್ ಗಾಂಧಿ ಹೋದ್ಮೇಲೆ ಸೋನಿಯಾ ಗಾಂಧಿ ಬಂದ್ರು, ಹತ್ತು ವರ್ಷ ಆಡಳಿತ ನಡೆಸಿದ್ರು, ಮನಮೋಹನ್ ಸಿಂಗ್ ಬಂದ್ರು. ಹಂಗೆ ಒಬ್ಬೊಬ್ರು ಹುಟ್ಕೊಳ್ತಾರೆ. ಅದೆಲ್ಲ ಏನ್ ಗೊತ್ತಾ, ಟೆಂಪ್ಟ್ ಮಾಡೋದು ಇವರು. ಬಂದ್ಬಿಡ್ಲಿ, ಬಂದ್ಬಿಟ್ರೆ ಕಾಂಗ್ರೆಸ್ ಮುಳುಗೋಗ್ತದೆ. ಡಿ ಕೆ ಶಿವಕುಮಾರ್ದು ಪಕ್ಷ ನಿಷ್ಠೆ ಮತ್ತೆ ಪಕ್ಷಕ್ಕೆ ಹೆಲ್ಪ್ ಇದೆ. ಅದನ್ನೇನು ಅಷ್ಟು ಸುಲಭವಾಗಿ ಅವರು ಕಾಂಗ್ರೆಸ್ ಅಲ್ಲಿ ಅನ್ನ ತಿಂದವ್ರು ಬಿಟ್ಟು ಹೋಗ್ತಾರಾ? ಕಾಂಗ್ರೆಸ್ ಅಂದ್ರೆ ಅವರಿಗೂ ಪ್ರಾಣ, ಅವ್ರೇನ್ ಬಿಟ್ಟೋಗಲ್ಲ. ಇವನ್ ಸುಮ್ಮನೆ ಟೆಂಪ್ಟ್ ಮಾಡೋದು, ಹೆದರ್ಸೋದು. ಓ ಡಿ ಕೆ ಶಿವಕುಮಾರ್ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ, ನಮ್ಮ ಪಕ್ಷಕ್ಕೆ ಬಂದ್ಬಿಡ್ತಾರೆ ಅಂತ. ಯಾರು ಬಿಜೆಪಿಗೆ ಹೋಗಲ್ಲ. ಬಿಜೆಪಿಗೆ ಹೋದವರೆಲ್ಲ ಉಗಿಸ್ಕೊಂಡು ವಾಪಸ್ ಬರ್ತಾರೆ. ಪ್ರತಿಯೊಬ್ಬನು ತುದಿ ಕಾಲಲ್ಲಿದೆ. ಬಿಜೆಪಿ ಸಿಸ್ಟಮ್ ಬೇರೆ, ಮೂಲೆ ಗುಂಪು ಮಾಡ್ತಾರೆ. ಎಸ್ ಟಿ ಸೋಮಶೇಖರ್ ಹುಲಿ ಇದ್ದಂಗಿದ್ರು, ಏನ್ ಭಾಷಣ ಮಾಡಿಯವರು? ಬಿಜೆಪಿಲಿ ಏನಾನ ಭಾಷಣ ಇದೆಯಾ? ಹೆಂಗೆ ಹಿಡ್ಕೊಂಡ್ಬಿಡ್ತಾರೆ. ಎರಡೇ ಮಾತಾಡ್ಬೇಕಂದ್ರೆ ಎರಡೇ, ಮೂರು ಮಾತಾಡ್ಬೇಕಂದ್ರೆ ಮೂರು. ಯಾರು ಮಾತಾಡ್ತಾರೆ ಬಿಜೆಪಿಲಿ? ಅವ್ರದೆಲ್ಲ ಒಳಗಿಂದೊಳಗೆ ಕತ್ರಿ ಹಾಕೋ ಬುದ್ಧಿ ಬಿಟ್ರೆ ಬಿಜೆಪಿದೇನಿದೆ? ಬಿಜೆಪಿದೇನು ಕೊಡುಗೆ ಇಲ್ಲ. ಬಿಜೆಪಿ ಅಳಕ್ ಪಳಕ್ ಬಂದಿದ್ದು. ನೆಕ್ಸ್ಟ್ ಬಿಜೆಪಿ ಕೇಂದ್ರದಲ್ಲೂ ಬರಲ್ಲ. ಹಾಗಿರುವಾಗ ಯಾಕೆ ಬಿಟ್ಟು ಹೋಗ್ತಾರೆ? ಅದೆಲ್ಲ ಸುಳ್ಳು ಮಾತು. ವಿರೋಧ ಪಕ್ಷದವ್ರು ಏನಾದ್ರು ಮಾತಾಡ್ಬೇಕಲ್ಲ, ಅದಕ್ಕೆ ಸುಳ್ಳು ಸುಳ್ಳು ಸುಮ್ ಸುಮ್ಮನೆ ಏನೇನೋ ಮಾತಾಡ್ತಾರೆ. ಅದಕ್ಕೆ ಯಾರು ಕಾಂಗ್ರೆಸ್ ಒಬ್ಬ ಕಾರ್ಯಕರ್ತನು ಬೆಲೆ ಕೊಡಲ್ಲ. ಬಿಜೆಪಿಯವ್ರ ಮಾತಿಗೆ ಕಿಮ್ಮಸ್ ಕಿನ್ನಷ್ಟು ಬೆಲೆ ಕೊಡಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ವಾಗ್ದಾಳಿಗಳು ಈ ರಾಜಕೀಯ ವ್ಯವಸ್ಥೆಯಲ್ಲಿ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು ನಡೀತಾನೆ ಇರ್ತಾರೆ. ಮೊನ್ನೆ ದಿನ ಸಿದ್ದರಾಮಯ್ಯ ಅವರು ಅಮಾವಾಸ್ಯೆ ಅಂತ ಕರೆದಿರುವಂತದ್ದು ಸೂರ್ಯ ಅವರಿಗೆ, ಆ ಸೂರ್ಯ ಅಲ್ಲ ಅವರು ಅಮಾವಾಸ್ಯೆ ಅನ್ನುವಂಥದ್ದು ತೇಜಸ್ವಿ ಸೂರ್ಯ ಅವರೇ ಹೇಳಿರುವಂತದ್ದು, ಇದು ಎಷ್ಟು ಸರಿ ಅಂತ?
ಅದೆಲ್ಲ ಏನ್ ಗೊತ್ತಾ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳಂಗಿಲ್ಲ. ಆದ್ರೂ ಅವರು ವೆರಿ ಫಸ್ಟ್ ಡೇ ಇಂದನೇ ಸಿದ್ದರಾಮಯ್ಯ ಅವರು ಅಮಾವಾಸ್ಯೆ ಅಂತಾನೆ ಹೆಸರು ಇಟ್ಬಿಟ್ಟಿದ್ದಾರೆ. ಯಾರಿಗೆ? ತೇಜಸ್ವಿ ಸೂರ್ಯನಿಗೆ. ಯಾವಾಗ್ಲೂ ಅಂತಾರೆ. ಏನು ಮಾಡೋಕ್ಕಾಗಲ್ಲ, ವೈಯಕ್ತಿಕ ಅವ್ರದ್ದು, ಅದಕ್ಕೇನು ನಾವು ಹೇಳಕ್ಕಾಗಲ್ಲ. ಅದೇನೋ ಯಾವ ಉದ್ದೇಶದಿಂದ ಮಾತಾಡ್ತಾರೋ ಗೊತ್ತಿಲ್ಲ.
ಇದಕ್ಕೆ ಡಿ ಸಿ ಎಂ ಕೂಡ ಧ್ವನಿಗೂಡಿಸಿದ್ದು ಇದೊಂದು ಮತ್ತೊಂದು ಕಡೆ. ಆದ್ರೆ ಈಗ ಮತ್ತೆ ನೀವು ಕಾಣ್ತಾ ಇರ್ಬೋದು ಪ್ರದೀಪ್ ಈಶ್ವರ್ ಅವರು ಮತ್ತೆ ಪ್ರತಾಪ್ ಸಿಂಹ ಅವರ ವಾಗ್ದಾಳಿಗಳು ನಡೀತಾ ಇದೆ. ರಾಜಕೀಯ ವಿಷಯ ಬಿಟ್ಟು ವೈಯಕ್ತಿಕ ವಿಚಾರದಲ್ಲೂ ತಂದೆ ತಾಯಿ ವಿಚಾರವನ್ನ ತರ್ತಾ ಇರುವಂತದ್ದು, ಇದು ಯಾವ ರೀತಿ ಸರಿ ಅನ್ಸುತ್ತೆ?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದೆಲ್ಲ ಮಾತಾಡಬಾರ್ದು ಅನ್ನೋ ರೂಲ್ಸೇ ಇದೆ ಅಂಬೇಡ್ಕರ್ ಸಂವಿಧಾನದ ಪ್ರಕಾರ. ಇವ್ರುಗಳೇನ್ ಗೊತ್ತಾ, ಕೆಸರಲ್ಲಿ ಕಲ್ಲು ಹಾಕಿ ಮೈಗೆ ಹಾರಿಸ್ಕೊಳ್ತಾರೆ. ಮತ್ತೆ ಫಸ್ಟ್ ಆಫ್ ಆಲ್ ಒಂದು ಮಾತು ಹೇಳ್ಬೇಕು ಅಂದ್ರೆ, ಆ ಇವನು ಯಾರದು ಪ್ರತಾಪ್ ಸಿಂಹ ಅವನು ನಿಜವಾಗೂ ಹುಚ್ಚ ಆಗಿದ್ದಾನೆ, ಅವನಿಗೆ ಟಿಕೆಟ್ ಕೊಡ್ಲಿಲ್ಲ. ಬಿಜೆಪಿಯವರು ಇದೆಲ್ಲ ಮಾತಾಡಿದ್ ನೋಡಿ ಅವನ್ನ ಕಡೆಗಣಿಸ್ಬಿಟ್ರು. ಅದಕ್ಕೆ ಅವನ ಮೊನ್ನೆ ಅವನು ಇದರಲ್ಲಿ ಯಾವುದು ಅದ್ಯಾರೋ ಮುಸ್ತಾಕು ಅವ್ರನ್ನ ಪೂಜೆ ಮಾಡಿಸ್ತೀವಿ ಅಂದಾಗ ಅವ್ರು ಮುಸ್ಲಿಮು, ಅವ್ರು ಕರಿಬಾರ್ದು ಅಂತ ಅದಕ್ಕೂ ಧ್ವನಿ ಎತ್ತಿ ಬಾಯಿಗೆ ಬಂದಂಗೆ ಮಾತಾಡ್ದ. ಅವನಿಗೆ ಫಸ್ಟ್ ಆಫ್ ಆಲ್ ಮಾತಾಡಕ್ ಬರಲ್ಲ. ಫಸ್ಟು ಬಂಪರ್ ಪರೀಕ್ಷೆ ಮಾಡಬೇಕು, ಇಲ್ಲಾಂದ್ರೆ ಒಂದು ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು ಅವನ್ನ, ಪ್ರತಾಪ್ ಸಿಂಹನ. ಮತ್ತೆ ಇವರುಗಳು ಆ ಥರ ಮಾತಾಡಬಾರ್ದು. ಅಡು ಅಪ್ಪ ಅಮ್ಮನ ಸುದ್ದಿ ಇದೇ, ನಾವು ರಾಜಕಾರಣಕ್ಕೆ ಬಂದಿದ್ದೀವಿ, ಅಪ್ಪ ಅಮ್ಮ ಏನ್ ಮಾಡಿದ್ದಾರೆ, ಅವರೇನು ಹೋಗಿ ಅಂದಿದ್ದಾರೆ? ನಮ್ಮ ಸ್ವಬುದ್ಧಿಯಿಂದ ನಮ್ಮ ತಾಕತ್ತಿಂದ ರಾಜಕಾರಣ ಮಾಡೋದು. ಪ್ರದೀಪ್ ಈಶ್ವರ ಒಬ್ಬ ಎಮ್ ಎಲ್ ಎ, ಅವನಿಗೆ ಆ ಥರ ಮಾತಾಡಬಾರ್ದು. ಇವನು ಹುಚ್ಚುಚ್ಚಾಗಿ ಹಂದಿ ಅನ್ನೋದು, ಮುಳ್ಳಂದಿ ಅನ್ನೋದು, ಅವನದಕ್ಕೆ ಒಬ್ಬ ಎಮ್ ಎಲ್ ಎ ಉತ್ತರ ಕೊಡ್ಲೇಬೇಕಾಗುತ್ತೆ. ನಿಮ್ಮನ್ನು ನಾವು ಬೈದ್ರೆ ನೀವು ನಂಗೆ ರಿವರ್ಸ್ ಬೈಬೇಕು. ಆ ಪ್ರದೀಪ್ ಈಶ್ವರ ರಿಯಲಿ ಹುಚ್ಚಿಡ್ದಿದೆ ಅವನು. ಅಲ್ಲ ಇವನಿಗೆ ಸಾರಿ ಅದು ಕಟ್ ಮಾಡಿ, ಇದು ಇವನಿಗೆ ಪ್ರತಾಪ್ ಸಿಂಹನಿಗೆ ಅವನ್ನ ಬಂಪರ್ ಪರೀಕ್ಷೆ ಮಾಡಿ ಅವನ್ನ ಇದು ಮಾಡಬೇಕು, ಏನು ಅವನಿಗೆ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು. ಯದ್ವಾ ತದ್ವಾ ಮಾತಾಡ್ತಾನೆ. ಹೀಗೆ ಸಿ ಟಿ ರವಿ ಯದ್ವಾ ತದ್ವಾ ಮಾತಾಡಿ ಹೀನಾಯವಾಗಿ ಸೋತ್ರು. ಇದರಲ್ಲಿ ಜನನೇ ಪಾಠ ಕಲಿಸ್ರು. ಇವ್ನು ನಿಂತಿದ್ರು ಸೋಲ್ತಿದ್ದ. ಅಷ್ಟೊತ್ತಿನೊಳಗೆ ಇವನ್ನ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಈತನಿಗೆ ಟಿಕೆಟೇ ಕೊಡ್ಲಿಲ್ಲ. ಇನ್ನೇನೂ ಕೊಡಲ್ಲ. ಬಿಜೆಪಿಗೂ ಅರ್ಥ ಆಗಿದೆ, ಒಬ್ಬ ಹುಚ್ಚ ಇದಾನೆ ನಮ್ಮ ಬಿಜೆಪಿ ಒಳಗೆ ಅಂತ. ಆದ್ರಿಂದ ಅವರು ಮಾತಾಡೋದು ಸರಿ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಎಮ್ ಎಲ್ ಎ ಯಾರು ಪ್ರದೀಪ್ ಈಶ್ವರ್ ಅವ್ರು ಏನೇ ಏನೇ ಬರಲಿ, ಅವರು ವಿದ್ಯಾರ್ಥಿ ಯಾವುದೋ ಒಂದು ಇದರಲ್ಲಿ ಬಂದಿದೆ, ಸ್ಕೂಲು ಕಾಲೇಜ್ ಮಾಡಿಕೊಂಡು ಕಷ್ಟಪಟ್ಟ ಮೇಲೆ ಬಂದೆ, ಅವ್ರು ಇಲ್ಲಿಗೆ ಸ್ಟಾಪ್ ಮಾಡೋದು ಒಳ್ಳೇದು ಅನ್ನೋದು ನಮ್ಮ ಅಭಿಪ್ರಾಯ. ಜನಗಳು ಮೆಟ್ಟಲು ಹೊಡಿತಾರೆ, ಎಲ್ಲ ನೋಡಿದವರಿಗೆ ಅಸಹ್ಯವಾಗಿದೆ, ಏನಪ್ಪ ಇವರು ಈ ತರ ಮಾತಾಡ್ಕೋತಾರೆ, ಅಪ್ಪ ತಂದೆ ತಾಯಿ ಮುಳ್ಳಂದಿ ಅವೆಲ್ಲ ಭಾಷೆನೇನ್ರಿ? ಆ ಪದ ಏನಕ್ಕೆ ಆ ಬಳಸಲೇಬಾರದು ಅನ್ನೋದು ನಮ್ಮ ಅಭಿಪ್ರಾಯ. ಅವನಿಗಿನ್ನೂ ಬುದ್ಧಿ ಬಂದಿಲ್ಲ ಯಾರಿಗೆ, ಇವನು ಪ್ರತಾಪ್ ಸಿಂಹನಿಗೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಜನಗಳು ಕ್ಯಾಕುರ್ಸಿ ಉಗಿತಾ ಇದ್ದಾರೆ, ಎಲ್ಲೋದ್ರು ಏನ್ರಿ ಅವನು ಹಂಗೆ ಮಾತಾಡ್ತಾನೆ ಹಿಂಗೆ ಮಾತಾಡ್ತಾನೆ ಅಂತಾರೆ. ಅದಕ್ಕೆ ಅವರಾಗವರೇ ತಿಳ್ಕೊಬೇಕೇ ಹೊರತು ಯಾರು ಹೇಳೋದಲ್ಲ. ಅವರಿಗೆ ಬುದ್ಧಿ ಇಲ್ಲ, ಬುದ್ಧಿ ಕಡಿಮೆ ಆದಾಗ ಹಿಂಗೆ ಮಾತಾಡೋದು. ಮತ್ತೆ ಹಣ ಮಾಡ್ಕೊಂಡಿದ್ದಾನೆ, ಸುಮಾರು ದುಡ್ಡು ಹೊಡೆದಿದ್ದಾನೆ, ಅದು ಇದರಲ್ಲೆಲ್ಲ ಕಮಿಷನ್ ಹೊಡೆದಿದ್ದಾನೆ ಬೇಕಾದಷ್ಟು. ಹಣದ ಬಲದಿಂದ ಈ ಮಾತಾಡೋದು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ ಸರ್, ಕೊನೆಯದಾಗಿ ಈ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಆಗ್ತಾ ಇರುವಂತಹ ಮಾತಿನ ಬಗ್ಗೆ ಏನ್ ಹೇಳ್ತೀರಾ?
ಏನು ಆಗೋದಿಲ್ಲ ಅದೆಲ್ಲ ವಾಕ್. ನೋಡಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ವಾಕ್ ಸ್ವತಂತ್ರ ಅಂತಿದೆ, ಮಾತೇ ಬಂಡವಾಳ. ಪ್ರಜಾಪ್ರಭುತ್ವ ಯಾರು ಬೇಕಾದ್ರೂ ಮಾತಾಡ್ಬೋದು, ಇದು ಮಾಡ್ಬೋದು. ಅದರಲ್ಲಿ ಸ್ವಲ್ಪ ಇವ್ರುಗಳು ಎಮ್ ಎಲ್ ಎ ಆದವರು ಓಕೆ, ಇವರೆಲ್ಲ ಏನ್ ಗೊತ್ತಾ, ಒಂದ್ ಮಾತು ಹೇಳ್ತೀನಿ, ನಿಜವಾಗೂ ಕೇಳಿ. ಯಾರೇ ಎಮ್ ಎಲ್ ಎ ಆಗೋರು, ಕೌನ್ಸಿಲರ್ ಆಗೋರು, ಸಿ ಎಂ ಸಿ ಮೆಂಬರ್ ಆಗೋರು, ರಾಜಕಾರಣಕ್ಕೆ ಕಾಲಿಕ್ಕೋರು ಒಂದು ಸಾರಿ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಹೋಗಿ ಒಂದು ಅಭಿ ನಾವು ಮುಂದೆ ವಿಧಾನಸೌಧಕ್ಕೆ ಹೋಗೋದು ಹೆಂಗೆ ಅಂತ ಕೇಳಬೇಕು. ಅವರು ನಿಜವಾದ ರಾಜಕಾರಣಿ. ಇಡೀ ಇಂಡಿಯಾದಲ್ಲಿ ಕರ್ನಾಟಕ ಇತಿಹಾಸ ಹಿಸ್ಟ್ರಿ ಒಳಗೆ ರಾಮಲಿಂಗಾರೆಡ್ಡಿ ಅಂತ ವ್ಯಕ್ತಿ ಇಲ್ಲ. ಒಂದು ಮಗು ಫೋನ್ ಮಾಡ್ಲಿ, ಎರಡು ಮಿನಿಸ್ಟ್ರು ಬ್ಯುಸಿ ಇರ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಎಂಗೇಜ್ ಇದ್ರೆ ವಾಪಸ್ ಮಾಡ್ತಾರೆ, ಏನಪ್ಪ ನನ್ನಿಂದ ಏನಾಗಬೇಕು ಅಂತ. ನಾನು ಆ ವ್ಯಕ್ತಿ ಬಗ್ಗೆ ಬಹಳ ಹೊಗಳ್ತೀನಿ. ಯಾಕೆಂದ್ರೆ ಅವ್ರು ಅಂಥವ್ರನ್ನ ಹೋಗಿ ಇವರು ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋರು ಒಂದು ಅವರ್ ಸರ್ ನಮಗೊಂಚೂರು ಟ್ರೈನಿಂಗ್ ಕೊಡಿ ಅಂತ ಬಿ ಜೆ ಪಿಯವರಾಗ್ಲಿ ಎಲ್ಲರೂ ಹೋಗಿ, ಎಲ್ಲ ಪಕ್ಷದವರು ಹೋಗಿ ಒಂದ್ಸಾರಿ ರಾಮಲಿಂಗಾರೆಡ್ಡಿ ಅವ್ರನ್ನ ಮೀಟ್ ಮಾಡಿ ನಾವು ಮಾತು ಹೆಂಗೆ ಆಡ್ಬೇಕು ಅಂತ ಕೇಳ್ಕೊಂಡ್ ಬರೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
Okay sir, thank you so much sir, thank you, thank you. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು Shivarame Gowda ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಐಶ್ವರ್ಯಗೌಡ, Speed News Kannada, Bengaluru.